SLC ಮಕ್ಕಳು ವೆಬ್ಕಾಸ್ಟಿಂಗ್ ಈಗಲೂ ಇರುತ್ತಂತೆ. ಕಳೆದ ಬಾರಿನೂ ಇತ್ತು. 10% ಗ್ರೇಸ್ ಅಂಕ ಆಯ್ತಲ್ಲ, ಅದು ಇರಲ್ಲ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಪ್ಲಸ್ ಕರೋನಾದೇನೋ ಒಂದು 10% ಗ್ರೇಸ್ ಇತ್ತಂತೆ, ಅದು ಇರಲ್ಲ. ಒಟ್ಟಾರೆ ಏನು ಮಾಡಿತ್ತು education department? Madhu Bangarappa, you should not do this. ಅದು ಗ್ರೇಸು ಇದು ಗ್ರೇಸು ಅಂತ ಒಂದು 20% ಏನೋ ಕೊಟ್ಬಿಟ್ಟಿದ್ರು.
20% ಹ್ಞೂ, ಆಗೋದು
ಅಲ್ಲಿಗೆ ಇನ್ನೊಂದು 10 ಮಾರ್ಕೋ 15 ಮಾರ್ಕ ತಗೊಂಡಿದ್ರು ಪಾಸು.
ಪಾಸು.
ಇಲ್ಲದೆ ನಿಮ್ ತಾಯಿನೇ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ.
ಎಂಥ ಮಕ್ಕಳನ್ನು ಹುಟ್ಟಾಕ್ತಿದ್ರಿ. Remove all grace. ಅವನು ಕಷ್ಟಪಟ್ಟು 35 ಮಾರ್ಕ್ ತೊಗೊಳಕ್ಕೆ ಯೋಗ್ಯ ಅಲ್ಲ ಅನ್ನೋದಿದ್ರೆ ಅವ್ನು ಪಾಸ್ ಹಾಕೂಡ್ದವನು. ನೀವು ಈ ದೇಶಕ್ಕೆ ಒಬ್ಬ ಕಚಡ, ರೌಡಿ, ತರ್ಲೆ, ಕಂತ್ರಿ ತರ್ತಾ ಇದ್ದೀರಿ. ತರಬೇಡಿ,
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ತರಬೇಡಿ.
ಹ್ಞೂ
ಅವನು ಮನುಷ್ಯನಾಗಿ ಒಳ್ಳೆಯವನಿರಬಹುದು, ಪಾಪ ಅವನು ಕೆಟ್ಟ ಹುಡುಗ ಅಲ್ಲದೆ ಇರ್ಬೋದು.
ಎಸ್. ಹ್ಞೂ, ಮಾರ್ಕ್ಸ್ಗಳ ವಿಚಾರ.
ಮಾರ್ಕ್ಸ್ ಅಲ್ಲಲ್ಲ, ಅವನಿಗೆ ಫಾಲ್ಸ್ ಇದು ತಂದು ಕೊಡಬೇಡಿ. ಅವನಿಗೆ
ಹ್ಞೂ,
ನೀವ್ ಹೇಳಿದ್ ನಂಗೆ ಅರ್ಥ ಆಗ್ಲಿಲ್ಲ.
ಎಲ್ಲ ಗ್ರೇಸು ತೆಗಿಬೇಕು. 35ನ್ನ ಕನಿಷ್ಠ ತಗೋಬೇಕು. ಏನೋ 34 ಬಂದಿತ್ತು, ಒಂದು ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಿದೆ ಅಂದರೆ ಏದಾಯ್ತಪ್ಪ ಸರಿ ಇದೆ ಅದು ಅನ್ಬೇಕು.
ಅದು ಬೇರೆ. ಹೈಯರ್ ಎಜುಕೇಷನ್ ಭಾಳ ಪ್ರಾಬ್ಲಮ್ ಆಗ್ಬಿಡುತ್ತೆ ಮಕ್ಕಳಿಗೆ.
This is not fair. ತೆಗಿರಿ ಎಲ್ಲ ನೋಡೋಣ. ಎಸ್.
ಓಕೆ, ಬಾಯ್, ಮತ್ತೆ ಸಿಗೋಣ.